Hi all, welcome back to HarshuVlogs_Kannada. ಇವತ್ತು ನಾನು ನಿಮ್ಮನ್ನ ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಒಂದು ಬೆಟ್ಟದ ಮೇಲಿರೋ ಅಂತ ಜಾಗ. ವೆದರ್ ಅಂತೂ ತುಂಬಾ ಚೆನ್ನಾಗಿರತ್ತೆ, ಬಿಸಿಲಲ್ಲೂ ಕೂಡ ತುಂಬಾ ಫಾಗ್ ಇರತ್ತೆ. ಹೋಗ್ತಾ ಇದ್ರೆ ಯಾವ ಊಟಿಗಿಂತ ಏನ್ ಕಮ್ಮಿ ಇಲ್ಲಪ್ಪ ಈ ಜರ್ನಿ ಅಂತ ಖಂಡಿತ ಅನ್ಸುತ್ತೆ. ಸೊ ತಡ ಮಾಡೋದು ಯಾಕೆ, ಬನ್ನಿ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋ ಡೀಟೇಲ್ಸ್ನ ನಿಮಗೆ ಕಂಪ್ಲೀಟ್ ಆಗಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. Let's start the video. ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಹಾಗಾಗಿ ನನ್ನ ಹಸ್ಬೆಂಡ್ ಆನ್ the ವೇಯಲ್ಲಿ ನನಗೆ ಫ್ರೂಟ್ ಬೌಲ್ ಕೊಡಿಸಿದ್ರು. ಫ್ರೂಟ್ ಬೌಲ್ ತಿನ್ಕೊಂಡು ನಾವು ಹೊರಟಿದ್ದೇನೆ ಹೆಬ್ಬೆಟ್ಟಕ್ಕೆ. ಹೆಬ್ಬೆಟ್ಟಕ್ಕೆ ಹೇಗೆ ಹೋಗೋದು ಅಂತ ಕೇಳೋದಾದ್ರೆ, ಕನಕಪುರ ಟು ಮಳವಳ್ಳಿ ಹೋಗೋ ಅಂತ ಮೇನ್ ರೋಡಲ್ಲಿ ಅಲ್ಗೂರಿಗೆ ಹೋಗೋಕ್ಕೆ ಒಂದು ರೋಡ್ ಸಿಗತ್ತೆ ರೈಟ್ ಸೈಡ್ಗಾದಂಗೆ. ಆ ಅಲ್ಗೂರ್ಗೆ ಹೋಗೋ ರೋಡ್ ಆಪೋಸಿಟ್ ರೋಡಲ್ಲಿ ಹೋದ್ರೆ ನಮಗೆ ಹೆಬ್ಬೆಟ್ಟಕ್ಕೆ ಹೋಗೋಕ್ಕೆ ದಾರಿ ಸಿಗತ್ತೆ. ಇಲ್ಲಿ ಹೆಚ್ ಬಸವನಪುರ ಅಂತ ಬೋರ್ಡ್ ನೋಡಿದ್ರಿ ಅಲ್ವಾ, ಅಲ್ಲಿಂದ ಒಂದ್ ಸ್ವಲ್ಪ ಮುಂದೆ ಬಂದ್ರೆ ಒಂದು ಸಿಗ್ನಲ್ ಸಿಗತ್ತೆ. ಆ ಸಿಗ್ನಲ್ ಅಲ್ಲಿ ರೈಟಿಗೆ ಹೋದ್ರೆ ನಾವು ಹಲ್ಗೂರಿಗೆ ಹೋಗ್ಬೋದು, ಅದೇ ಲೆಫ್ಟಿಗೆ ಹೋದ್ರೆ ನಾವು ಹೆಬ್ಬೆಟ್ಟಕ್ಕೆ ಹೋಗೋಕ್ಕೆ ನಮಗೆ ದಾರಿ ಸಿಗುತ್ತೆ. ಆ ರೋಡಿಗೆ ಎಂಟರ್ ಆಗ್ತಿದ್ದಂಗೆನೆ ನಮಗೆ ಇನ್ನೊಂದು ಬೋರ್ಡ್ ಕಾಣಿಸುತ್ತೆ, ಬಸವನಹಳ್ಳಿ ಅಂತ. ಸೊ ಆ ರೋಡಲ್ಲಿ ಹೋಗ್ಬೇಕು ನಾವು ಒಳಗಡೆಗೆ. ಇಲ್ಲೇ ಇದೇ ಸ್ಟ್ರೈಟ್ ರೋಡಲ್ಲಿ ಹೋದ್ರೆ ನಾವು ಬಸವನ ಬೆಟ್ಟಕ್ಕೆ ಹೋಗೋದಿಕ್ಕೆ ನಮಗೆ ದಾರಿ ಸಿಗತ್ತೆ. ಬಾಣಂತನ ಅಂತ ಮನೆಯಲ್ಲೇ ಇದ್ದು ಇದ್ದು ನನ್ಗಂತೂ ತುಂಬಾ ತಲೆನೋವು ಬಂದ್ಬಿಟ್ಟಿತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಹತ್ರ ನಾನು ಹೇಳ್ತಾ ಇದ್ದೆ ಎಲ್ಲಾದ್ರೂ ಗ್ರೀನರಿ ಪ್ಲೇಸಿಗೆ ಹೋಗ್ಬೇಕು ಅಂತ. ಸೊ ಇವ್ರು ಈ ಪ್ಲೇಸಿಗೆ ಆಲ್ರೆಡಿ ಬಂದಿದ್ರಂತೆ, ಹಾಗಾಗಿ ಒಂದ್ ಬೆಟ್ಟ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ಬಿಟ್ಟು ನನ್ನನ್ನ ಈ ಬೆಟ್ಟಕ್ಕೆ ಕರ್ಕೊಂಡು ಹೋದ್ರು ಅವರು. ಊರೊಳಗಡೆ ಎಂಟರ್ ಆಗಿದ ತಕ್ಷಣ ನಿಜವಾಗ್ಲೂ ಪೀಸ್ ಆಫ್ ಮೈಂಡ್ ಸಿಕ್ಕೇ ಬಿಡ್ತು ನಂಗಂತೂ. ಆ ಗ್ರೀನರಿ, ಆ ಫುಲ್ಲು ಪೀಸ್ಫುಲ್ ಆಗಿರೋ ಅಂತ ಹಳ್ಳಿ, ಆ ರೋಡು ರೋಡು ತುಂಬಾ ಚೆನ್ನಾಗಿದೆ. ಇಲ್ಲಿ ಟೂ ವೀಲರ್ ಮಾತ್ರ ಹೋಗೋಕ್ಕಾಗೋದಾ ಅಂತ ಕೇಳೋದಾದ್ರೆ ಇಲ್ಲ, ಟೂ ವೀಲರ್ ಜೊತೆಗೆ ಫೋರ್ ವೀಲರ್ ಕೂಡ ಓಡಾಡತ್ತೆ ಅಲ್ಲಿ. ಆರಾಮಾಗಿ ಬೆಟ್ಟದ ಮೇಲೆ ದೇವಸ್ಥಾನ ತನಕನೂ ನಾವು ಫೋರ್ ವೀಲರಲ್ಲಿ ಹೋಗ್ಬೋದು. ಹಾಗೆ ಇದು ಫಾರೆಸ್ಟ್ ಏರಿಯಾ. ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ನಮಗೆ ಬೆಟ್ಟದ ಮೇಲೆ ಯಾವಾಗಲೂ ಎಂಟ್ರಿ ಇರೋದಿಲ್ಲ. ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಮೇಲೆ ಬಿಡ್ತಾರೆ, ಈವ್ನಿಂಗ್ ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ಅಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ. ಗೇಟ್ಸ್ ಎಲ್ಲ ಹಾಕಿದ್ದಾರೆ, ಅದನ್ನೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ನಮಗಲ್ಲಿ ಒಳಗಡೆ ಹೋಗೋದಿಕ್ಕೆ ಬಿಡೋದಿಲ್ಲ. ಯಾಕೆ ಅಂದರೆ ಆನೆಗಳ ಕಾಟ ತುಂಬ ಜಾಸ್ತಿ ಇದೆಯಂತೆ ಅಲ್ಲಿ. ಹಾಗಾಗಿ ಮಾರ್ನಿಂಗ್ ಸೆವೆನಿಂದ ಈವ್ನಿಂಗ್ ಸೆವೆನ್ ಓ ಕ್ಲಾಕ್ವರೆಗೂ ಅಷ್ಟೇ ನಮಗೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಸೊ ಯಾರಾದರೂ ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿಗೆ ಬರಬೇಕು ಅಂತ ಇದ್ರೆ ಅರೌಂಡ್ ಏಯ್ಟ್ ಓ ಕ್ಲಾಕ್ ಹಂಗೆ ಅಲ್ಲಿ ರೀಚ್ ಆಗೋ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಮತ್ತೆ ರಿಟರ್ನ್ ಆ ಕಡೆಯಿಂದ ಆದಷ್ಟು ಬೇಗ ಒಂದು five o'clock five thirty ಹಾಗೇನೆ ಹೊರಟ್ಬಿಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ರೋಡಲ್ಲಿ ಹೋಗ್ಬೇಕಾದ್ರೆ ನಾನು ನಮ್ಗೆ ಮುಂಚೆನೇ ಹೇಳಿದ್ದೆ ಅಲ್ವಾ ವಿಡಿಯೋ ಸ್ಟಾರ್ಟಿಂಗಲ್ಲಿ, ಇಲ್ಲಿಗೆ ಹೋಗ್ತಾ ಇದ್ರೆ ಆ ಜರ್ನಿ ನಮಗೆ ಯಾವ ಊಟಿಗಿಂತ ಏನು ಕಮ್ಮಿ ಇಲ್ಲ ಅಂತ ಅನ್ಸುತ್ತೆ ಅಂತ. ಇಲ್ಲಿ ನೋಡೋದು ನೋಡ್ಬೋದು. ನಾವು ಹೋದಾಗ ಇಲ್ಲಿ ಆಲ್ಮೋಸ್ಟ್ ಒಂದು ಲೆವೆನ್ ಲೆವೆನ್ ಥರ್ಟಿ ಆಗಿತ್ತು ಅನ್ಸತ್ತೆ. ಆದ್ರೂ ವೆದರ್ ತುಂಬ ಚೆನ್ನಾಗಿತ್ತು, ಯಾವುದೇ ರೀತಿ ಬಿಸಿಲು ಅಂತೆಲ್ಲ ಏನೂ ಅನಿಸಿಲ್ಲ ನಮಗೆ. ನಾನು ಹೇಳ್ದೆ ಅಲ್ಲ ನಿಮಗೆ ಆನೆಗಳ ಕಾಟ ಜಾಸ್ತಿ ಅಂತ, ಹಾಗಾಗಿ ಗೇಟ್ಗಳೆಲ್ಲ ಇಲ್ಲಿ ಹಾಕೊಂಡಿದ್ದಾರೆ. ಇದನ್ನ ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕಿಗೆ ಕ್ಲೋಸ್ ಮಾಡಿಬಿಡ್ತಾರೆ. ಊರಿ ಬೆಟ್ಟದಿಂದನೂ ಯಾರು ಆಚೆ ಕಡೆಗೂ ಬರೋದಿಲ್ಲ, ನಾವು ಕೂಡ ಬೆಟ್ಟಕ್ಕೆ ಹೋಗೋಕ್ಕಾಗೋದಿಲ್ಲ. ಆ್ಯಂಡ್ ಇಲ್ಲೆಲ್ಲ ಸೈಡಲ್ಲೆಲ್ಲ ನೋಡ್ಬೋದು ನೀವು, ಅದು ಕರೆಂಟ್ ವಯರ್ಸ್ನೆಲ್ಲ ಬಿಟ್ಟಿದ್ದಾರೆ ಆನೆಗಳೆಲ್ಲ ಬರಬಾರ್ದು ಅಂತ ಹೇಳ್ಬಿಟ್ಟು. ರೋಡಲ್ಲೂ ಕೂಡ ನಾವು ಹೋಗ್ಬೇಕಾದ್ರೆ ಆನೆ ಲದ್ದಿ ಎಲ್ಲ ನೋಡಿದ್ವಿ.
ಸೊ ಆನೆ ಕಾಟ ತುಂಬ ಇರೋದ್ರಿಂದ ಕೇರ್ಫುಲ್ ಆಗಿ ಹೋಗಿ ಬರಬೇಕಾಗತ್ತೆ ನಾವು. ಡೇ ಟೈಮಲ್ಲೇನ ಅಷ್ಟು ಓಡಾಡೋದಿಲ್ಲ ಅದು, ನೈಟ್ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಓಡಾಡುತ್ತೆ. ಈವ್ನಿಂಗ್ ಟೈಮಲ್ಲಿ ಮತ್ತು ಅರ್ಲಿ ಮಾರ್ನಿಂಗ್ ಟೈಮಲ್ಲೆಲ್ಲ ಆನೆಗಳ ಕಾಟ ಜಾಸ್ತಿ ಇರತ್ತಂತೆ ಇಲ್ಲಿ. ಇನ್ನು ಬೆಟ್ಟದ ಮೇಲ್ಗಡೆ ಒಂದು ದೇವಸ್ಥಾನ ಇದೆ. ಯಾವ ದೇವಸ್ಥಾನ ಅಂತ ಅಂದರೆ ಶ್ರೀ ಹೆಬ್ಬೆಟ್ಟ ಬಸವೇಶ್ವರ ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನದಲ್ಲಿ ಶಿವನ ಕೂಡ ಆರಾಧನೆ ಮಾಡ್ತಾರೆ. ನಾವು ಬೆಟ್ಟದ ಮೇಲೆ ಹೋಗ್ತಾ ಹೋಗ್ತಾ ಆ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಹಲಗೂರು ಕಾಣಿಸ್ತಾ ಇತ್ತು ನಮಗೆ. ಆ್ಯಂಡ್ ಆ ಫಾಗ್ ಕೂಡ ಇತ್ತು. ಲೆವೆನ್ ತರ್ಟಿಯಲ್ಲಿ ಫಾಗ್ ನೋಡಿ ನನಗೆ ಶಾಕ್ ಆಯಿತು. ಕನಕಪುರಕ್ಕೆ ಇಷ್ಟು ನಿಯರ್ ಇದ್ಕೊಂಡಿರೋ ಪ್ಲೇಸ್ಗೆ ನಾನು ಹೋಗೇ ಇಲ್ವಲ್ಲ ಅಂತ ಸ್ವಲ್ಪ ಬೇಜಾರು ಕೂಡ ಆಯಿತು ನನಗೆ. ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಯಾರಾದರೂ ಒನ್ ಡೇ ಟ್ರಿಪ್ ಹತ್ರ ಏನಾದರೂ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಇದು ಒಂದು ಒಳ್ಳೆ ಪ್ಲೇಸು. ದೇವ್ರ ದರ್ಶನ ಕೂಡ ಆಗತ್ತೆ, ಹಾಗೆ ಒಂದು ಬೆಟ್ಟದ ಮೇಲೆ ಟ್ರಿಪ್ ಥರ ಹೋಗಿ ಬಂದಂಗೂ ಆಗತ್ತೆ. ಹಾಗೆ ನಮ್ಗಲ್ಲಿ ಏನು ಗೊತ್ತಾಯ್ತಂದ್ರೆ ಆ ಬೆಟ್ಟದಲ್ಲಿ ಯಾರಾದರೂ ಸತ್ರೆ ಅಲ್ಲಿ ಹೂಳಲ್ವಂತೆ, ಹೂಳೋ ಹಾಗಿಲ್ವಂತೆ ಆ ಬೆಟ್ಟದ ಮೇಲೆ ಸತ್ತವ್ರನ್ನ. ಸೊ ಇವಾಗ ಬೆಟ್ಟದ ಮೇಲೆ ಎಂಟರ್ ಆದ್ವಿ. ಬಸವನಹಳ್ಳಿ ಆ ಬೆಟ್ಟದಲ್ಲಿ ನೋಡ್ಬೋದು ನೀವು, ಬೋರ್ಡ್ ಎಲ್ಲ ಇತ್ತು. ಅಲ್ಲಿ ಫುಲ್ ಎಂಟರ್ ಆದ್ಮೇಲೆ ಅಲ್ಲಿಂದ ಸ್ವಲ್ಪ ದೂರನೇ ದೇವಸ್ಥಾನ. ಸೊ ಇಲ್ಲಿ ನೋಡ್ಬೋದು, ಇದು ದೇವಸ್ಥಾನದ ರೋಡೇನೇನೆ. ರೋಡೆಲ್ಲ ತುಂಬಾ ಚೆನ್ನಾಗಿದೆ, ಅಲ್ಲಲ್ಲಿ ಸ್ವಲ್ಪ ಮಡ್ಡಿದೆ ಅಷ್ಟೇ. ಬಟ್ ಬೆಟ್ಟಗತ್ತೋ ರೋಡ್ ಅಂತೂ ತುಂಬಾ ಚೆನ್ನಾಗಿದೆ. ಇವಾಗ ನಾವು ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇದು ಮೇನ್ ಮುಖ್ಯ ದ್ವಾರ, ಮಹಾದ್ವಾರ ನಾವೇನ್ ಹೇಳ್ತೀವಿ ಅದು. ಮೇಲ್ಗಡೆ ಒಂದು ಬಸವ ಕೂಡ ಇದೆ. ಅದು ಇತ್ತೀಚೆಗಷ್ಟೇ ಅವರು ಪ್ರತಿಷ್ಠಾಪನೆ ಮಾಡಿರೋದು ಅಂತ ಹೇಳ್ತಾ ಇದ್ರು. ಸೊ ಮೆಟ್ಲೆಲ್ಲ ಏನೂ ಇಲ್ಲ ಬೆಟ್ಟಕ್ಕೆ ಹತ್ಕೊಂಡು ಹೋಗೋಕೆ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟೆಪ್ಸ್ ಇರ್ಬೋದೇನೋ ಅಷ್ಟೇ. ಬೆಟ್ಟ ಮೆಟ್ಲು ಹತ್ತಕ್ಕೆಲ್ಲ ಏನು ಕಷ್ಟ ಆಗಲ್ಲ, ಯಾರು ಬೇಕಾದರೂ ಹೋಗ್ಬೋದು, ಆರಾಮಾಗಿ ಮೆಟ್ಲು ಹತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ನಾವು ದೇವಸ್ಥಾನಕ್ಕೆ ಎಂಟರ್ ಆಗಿದ ತಕ್ಷಣ ನನಗಂತೂ ಅದನ್ನ ನೋಡಿ ತುಂಬ ಖುಷಿ ಆಯಿತು. Because ಇದು ತುಂಬ ಹಳೆಯ ದೇವಸ್ಥಾನ. ಹಳೇದಂದರೆ ತುಂಬ ಹಳೇದು, ಚೋಳರ ಕಾಲದ್ದು ಅಂತೇನೋ ಅಲ್ಲಿ ಹೇಳ್ತಾರೆ. ಸೊ ತುಂಬ ಹಳೇ ದೇವಸ್ಥಾನ ಇದು. ಆ ಕಲ್ಲೆಲ್ಲ ನೋಡ್ಬೋದು. ಮತ್ತು ಆ ದೇವಸ್ಥಾನದ ಮೇಲ್ಗಡೆ ಕೆಲವೊಂದು ಪೇಂಟಿಂಗ್ ಎಲ್ಲ ಮಾಡಿಸಿದ್ದಾರೆ ದೇವ್ರದ್ದು, ಅದು ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೆ ಎರಡು ಈ ಕಡೆ ಲೆಫ್ಟ್ ಸೈಡಿಂದ ಒಂದು ಎಂಟ್ರೆನ್ಸ್ ಇದೆ, ಹಾಗೆ ಫ್ರಂಟ್ ಮೇನ್ ಮುಖ್ಯ ದ್ವಾರ ಒಂದಿದೆ. ಸೊ ನಾವು ಹೋದಾಗ ಮುಖ್ಯ ದ್ವಾರ ಕ್ಲೋಸ್ ಆಗಿತ್ತು. Because ನಾವು ಹೋದಾಗ ಆಲ್ಮೋಸ್ಟ್ ಆಫ್ಟರ್ನೂನ್ ಆಗಿತ್ತು, ಒನ್ ಥರ್ಟಿ ಆಗಿತ್ತು ಅನ್ಸತ್ತೆ ನಾವು ಹೋದಾಗ. ನಾನು ಹೇಳ್ದೆ ಅಲ್ಲ ಪೇಂಟಿಂಗ್ ನಿಮಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ, ಅದು ನೋಡಿದ್ರೆ ತುಂಬ ರಿಯಲಿಸ್ಟಿಕ್ಕಾಗಿ ಕಾಣಿಸತ್ತೆ ಅಲ್ಲಿ ಡೈರೆಕ್ಟಾಗಿ ನೋಡೋದಕ್ಕೆ. ಇದು ಮುಖ್ಯ ದ್ವಾರ, ಮೇಯ್ನ್ ಆಗಿ ನಾವು ಇಲ್ಲಿಂದ ಎಂಟ್ರಿ ಕೊಡೋದು. ನಾವು ಹೋದಾಗ ಮಧ್ಯಾಹ್ನ ಆಗಿತ್ತು. ಸೊ ಹಾಗಾಗಿ ನಾವು ಲೆಫ್ಟ್ ಸೈಡಲ್ಲಿ ಏನಿತ್ತು ಡೋರು ಅಲ್ಲಿಂದಾನೇ ಹೋದ್ವಿ. ಸೊ ಮೇಯ್ನ್ ಡೋರಿಂದ ಎಂಟರ್ ಆದರೆ ಈ ರೀತಿ ಇರುತ್ತೆ ನಮಗೆ ವ್ಯೂ. ಲೆಫ್ಟ್ ಸೈಡ್ ಆದಂಗೆನೆ ಒಂದು ದೇವ್ರಿರುತ್ತೆ, ಆ ದೇವರಿಗೂ ಕೈ ಮುಕ್ಕೊಂಡು ಆನೆ ಮತ್ತು ನಾಗರ ಕಲ್ಲಿತ್ತು, ನಾಗರ ಕಲ್ಲು ಮತ್ತು ಆನೆಗೂ ಕೂಡ ಕೈ ಮುಕ್ಕೊಂಡು ಅಲ್ಲಿಂದ ನಾವು ಸ್ಟ್ರೈಟಾಗಿ ಗರ್ಭಗುಡಿ ಹತ್ರ ಹೋದ್ವಿ. ಸೊ ಒಳಗಡೆ ಎಂಟರ್ ಆದರೆ ಈ ರೀತಿ ಗರ್ಭಗುಡಿ ಕಾಣಿಸುತ್ತೆ. ಎದುರುಗಡೆನೇ ಒಂದು ಬಸವೇಶ್ವರ ಇದೆ, ಅದ್ರ ಮುಂದೆನೇ ಶಿವಲಿಂಗ ಕೂಡ ಇದೆ. ಆಬ್ವಿಯಸ್ಲಿ ಅಲ್ವಾ, ಬಸವೇಶ್ವರ ಇದ್ದಿದ್ದ ಕಡೆ ಶಿವಲಿಂಗ ಇರುತ್ತೆ, ಶಿವಲಿಂಗ ಇದ್ದಿದ್ದ ಕಡೆ ಬಸವೇಶ್ವರ ಇದ್ದೇ ಇರುತ್ತೆ.
ಸೊ ತುಂಬ ಚೆನ್ನಾಗಿತ್ತು ಅಲಂಕಾರ. ಅಲ್ಲಿ ಒಳಗಡೆ ಹೋಗಿದ್ದು ಅದನ್ನ ನೋಡಿದ ತಕ್ಷಣವೇ ಒಂಥರ ಮನ್ಸಿಗೆ ನೆಮ್ಮದಿ ಅನ್ನಿಸ್ತು. ನಾವೇನು ಬೆಳಿಗ್ಗೆ ಬೆಳಿಗ್ಗೆನೇ ಹೋಗಿಲ್ಲ, ನಾವು ಹೋದಾಗ almost one thirty one forty ಆಗಿತ್ತು ಅನ್ಸತ್ತೆ ಟೈಮು ಮಧ್ಯಾಹ್ನ. ಅಲ್ಲೇ ಇದೆ ನೋಡಿ ಗಡಿಯಾರ, one thirty one thirty five ಆಗಿದೆ. ಅಲಂಕಾರ ಮಾತ್ರ ತುಂಬ ಚೆನ್ನಾಗಿತ್ತು. ಅವಾಗ ತಾನೇ ಜಸ್ಟ್ ಅಲಂಕಾರ ಮಾಡಿದಾರೇನೋ ಅನ್ನೋ ಥರ. ಸೊ ಗರ್ಭಗುಡಿಯಿಂದ ರೈಟ್ ಸೈಡಿಗಾದಂಗೆ ಒಂದು ಗಣಪತಿ ಇತ್ತು. ಗಣಪತಿನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೋಟೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಬಟ್ ರಿಯಲ್ ಆಗಿ ನೋಡೋದಕ್ಕಂತೂ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಮನ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತು ದೇವಸ್ಥಾನಕ್ಕೆ ಬಂದಮೇಲೆ. ಆಮೇಲೆ ಅದು ಎಲ್ಲಿಂದ ಬಂತೋ ಗೊತ್ತಿಲ್ಲ, ತುಂಬ ಕೋತಿಗಳು ಬಂದುಬಿಡ್ತು. ನನ್ನ ಹಸ್ಬೆಂಡ್ ಕೋತಿಗೆ ಬಾಳೆಹಣ್ಣು ಮತ್ತು ಕಾಯೆಲ್ಲ ಕೊಡ್ತಾಯಿದ್ರು. ಬಾಳೆಹಣ್ಣು ತಿಂದಮೇಲೆ ಹೋಗತ್ತೆ ಅಂತ ಅಂದ್ಕೊಂಡ್ರೆ ಹೋ ಈಗ ನಮ್ಮನ್ನ ಎಕ್ಸಿಟ್ ಆಗೋಕ್ಕೆ ಬಿಟ್ಟಿಲ್ಲ, ಅದು ಅಲ್ಲೇ ಕೂತ್ಕೊಂಡ್ಬಿಡ್ತು. ಈ ಕೋತಿಗೆ ತುಂಬ ಏಜ್ ಕೂಡ ಆಗಿದೆ. ಆಮೇಲೆ ದೇವಸ್ಥಾನದಲ್ಲಿ ಇದ್ದವರೇನೆ ಕೋಲ್ ತೊಗೊಂಡು ಬಂದರು. ಅದಾದಮೇಲೆ ಕೋತಿ ಓಡೋಯ್ತು. ನಾವು ಆಚೆ ಕಡೆ ಬಂದ್ವಿ. ಈ ದೇವಸ್ಥಾನದ ಒಂದು ವಿಶೇಷತೆ ನಿಮಗೆ ಹೇಳಲೇಬೇಕು. ಅಲ್ಲಿ ಹೆಬ್ಬೆಟ್ಟದ ಸುತ್ತಮುತ್ತ ಇದೆ ಅಲ್ಲ ಊರುಗಳು, ಕನಕಪುರ ಆಗಿರ್ಬೋದು, ಹಲಗೂರು, ಮಳವಳ್ಳಿ, ಅಲ್ಲೆಲ್ಲಾನು ಊರಹಬ್ಬಗಳು ಮಾಡ್ತಾರೆ ಅಲ್ವಾ. ಆ ಊರಹಬ್ಬ ಮಾಡಬೇಕು ಅಂತ ಹೇಳಿದ್ರೆ ಊರಹಬ್ಬ ಮಾಡೋಕ್ಕಿಂತ ಮುಂಚೆ ಹೆಬ್ಬೆಟ್ಟಕ್ಕೆ ಬರ್ಬೇಕಂತೆ. ಇದು ಎಲ್ಲ ದೇವರುಗಳ ತವರು ಮನೆ ಅಂತ ಕರೀತಾರಂತೆ ಹೆಬ್ಬೆಟ್ಟನ. ಎಲ್ಲ ದೇವ್ರುಗಳು ಬಂದು ಇಲ್ಲಿ ನೆಲೆಸಿರುತ್ತಂತೆ. ಸೊ ನಾವು ಊರಹಬ್ಬ ಏನಾದರೂ ಮಾಡ್ಬೇಕಂತ ಹೇಳಿದ್ರೆ ಒಂದು ಬಿದಿರು ಕಡ್ಡಿನ ಕಟ್ಕೊಂಡು ಬಂದು ಅದನ್ನ ಇಟ್ಟು ಪೂಜೆ ಮಾಡಿ ಆ ಬಿದಿರು ಕಡ್ಡಿನ ತಗೊಂಡೋಗಿ ಆಮೇಲೆ ಎಲ್ರೂ ಊರಲ್ಲಿ ಹಬ್ಬಗಳನ್ನ ಸ್ಟಾರ್ಟ್ ಮಾಡ್ತಾರಂತೆ. ಅಂದ್ರೆ ಇಲ್ಲಿಗೆ ಬಂದು ದೇವ್ರನ್ನ ಆಹ್ವಾನ ಮಾಡಿಬಿಟ್ಟು ಹೋಗೋ ಥರ, ಆ ಇಲ್ಲಿ ಬಂದು ಆ ಏನಂತಾರೆ ಮನ್ನಣೆ ತಗೊಂಡೇನೆ ಊರಹಬ್ಬಗಳನ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ಥರ ಒಂದು ಪದ್ಧತಿ ಇದೆಯಂತೆ ಇಲ್ಲಿ. ನಂಗೂ ಗೊತ್ತಿರ್ಲಿಲ್ಲ, ಇಲ್ಲಿಗೆ ಬಂದ್ಮೇಲೆ ನನಗೂ ಗೊತ್ತಾಯ್ತು ಬಸವನ ದೇವಸ್ಥಾನಕ್ಕೆ ಬಂದ್ಮೇಲೆನೆ. ಅಲ್ಲಿ ಬಸವ ಇತ್ತಲ್ಲ ಮೇಲ್ಗಡೆ, ಆ ಬಸವನ್ ನೋಡಕ್ಕೆ ಅಂತ ಹೋದ್ವಿ. ಬಟ್ ಅಲ್ಲಿ ತುಂಬಾ ದೊಡ್ಡ ದೊಡ್ಡ ಕೋತಿ ಇದ್ದಿದ್ರಿಂದ ಫುಲ್ ಭಯ ಪಟ್ಕೊಂಡು ನಾನು ಹಾಗೆ ರಿಟರ್ನ್ ಬಂದ್ಬಿಟ್ಟೆ. ಸೊ ಕೆಳಗಡೆ ಬಂದು ಕರ್ಪೂರ ಹಚ್ಚಿ ಕೆಳಗಡೆ ಬರೀ ಪೂಜೆ ಮಾಡಿಸಿದ್ವಿ ಮೇಲ್ಗಡೆ, ನಾವು ಕರ್ಪೂರ ಹಚ್ಚಿರ್ಲಿಲ್ಲ ಇಲ್ಲಿ ಹೋಗ್ಬೇಕಾದ್ರೆ. ಹಾಗಾಗಿ ಕೆಳಗಡೆ ಬಂದು ಕರ್ಪೂರನ ಹಚ್ಚಿ ಅಲ್ಲೇ ಈಚೆ ಕಡೆ ಇದ್ದ ಬಸವನ್ಗೆ ನಾವು ಕೆಳಗಡೆಯಿಂದಾನೇ ಕೈ ಮುಕ್ಕೊಂಡು, ಕೋತಿ ಇದ್ದಿದ್ರಿಂದ ಮೇಲೆ ಹೋಗಿಲ್ವಲ್ಲ, ಅಲ್ಲೇ ಕೈ ಮುಕ್ಕೊಂಡು ಕೆಳಗಡೆಯಿಂದಾನೇ ಅಲ್ಲೇ ಇದ್ದಂಥ ಕಟ್ಟೆ ಮೇಲೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆದ್ವಿ. ತುಂಬ ತಂಪಾಗಿ ಗಾಳಿ ಬೀಸ್ತಾ ಇತ್ತು. ಮೊಟ್ಟ ಮೊಟ್ಟ ಮಧ್ಯಾಹ್ನದಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂತ ನನಗಂತೂ ಒಂಚೂರು ಫೀಲೇ ಆಗಿಲ್ಲ. ಅಲ್ಲಿ ಮಾರ್ನಿಂಗಲ್ಲಿ ಹೋಗಿದ್ದೀವಿ ಅನ್ನೋ ಥರನೇ ಇತ್ತು ಅಲ್ಲಿ. ಅಲ್ಲಿಂದ ಫುಲ್ಲು ವ್ಯೂನ ನೋಡಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಗ್ರೀನರಿ ಇದ್ರೇ ಪೀಸ್ ಆಫ್ ಮೈಂಡ್ ಸಿಕ್ಬಿಡುತ್ತಪ್ಪ ನನಗಂತೂ. ಅಲ್ಲಿಂದ ಹೊರಟ್ವಿ. ಆನ್ the way ಅಲ್ಲಿ ನಮಗೆ ಅಲ್ಲೊಂದು ಹಟ್ ಕಾಣಿಸ್ತು. ಹಟ್ಟು ತುಂಬಾ ಚೆನ್ನಾಗಿತ್ತು. ಯಾರಾದ್ರೂ ಇದ್ದಾರಾ ಒಳಗಡೆ ಹೋಗಿ ನೋಡೋಣ ಅಂತ ನೋಡಿದ್ವಿ, ಬಟ್ ಯಾರು ಇರ್ಲಿಲ್ಲ. ಆದ್ರೂ ಯಾರೋ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿ ಟ್ಯಾಂಕ್ ಎಲ್ಲ ಇಟ್ಟು ನೀಟಾಗಿ ರೆಡಿ ಮಾಡ್ಕೊಂಡಿದ್ದಾರೆ. ಬಂದು ಸ್ಟೇ ಮಾಡ್ಕೊಂಡು ಆರಾಮಾಗಿ ಇದ್ದು ಹೋಗೋ ತರ ಒಳ್ಳೆ ಐಡಿಯಾ ಅನ್ನಿಸ್ತು. ಆ ಬೆಟ್ಟದ ಮೇಲ್ಗಡೆ ಅಲ್ಲಿ ಫುಲ್ ಗ್ರೀನರಿ ಮಧ್ಯ ಒಂದ್ ಹಟ್ ಹಾಕೊಂಡಿರೋದು ಒಂಥರ ಚೆನ್ನಾಗಿರತ್ತೆ ಅಲ್ವಾ.
ಯಾರ್ದೋ ಐಡಿಯಾ, ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇನ್ನೊಂದ್ ಸ್ವಲ್ಪ ಮುಂದೆ ಬಂದ್ಮೇಲೆ ನಮಗೊಂದು ರೆಸಾರ್ಟ್ ಕಾಣಿಸ್ತು. ಬೆಟ್ಟದ ಹತ್ರನೇ, ಬೆಟ್ಟದ ಮೇಲೇನೆ ಇದೆ ಅದು ಆಲ್ಮೋಸ್ಟ್. ಆ ಬೆಟ್ಟ ಹತ್ತಕ್ ಹೋಗೋ ಹತ್ತತ್ರ ಸಿಗತ್ತೆ ನಮಗೆ. ಅದು ರೆಸಾರ್ಟ್ ಕೂಡ ಈಚೆ ಕಡೆಯಿಂದ ನೋಡಕ್ ಚೆನ್ನಾಗಿತ್ತು. ಅದು ಯಾವ ರೆಸಾರ್ಟು ಒಳಗೆ ಹೇಗಿದೆ ನನ್ಗಂತೂ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಂಡ್ ಇಳಿಬೇಕಾದ್ರೆ ಬೆಟ್ಟನ ಎಷ್ಟು ಚೆನ್ನಾಗಿ ಅನ್ನಿಸ್ತು ಅಂತ ಹೇಳಿದ್ರೆ, ಫಾಗ್ ಎಲ್ಲ ನೋಡೋದಿಕ್ಕೆ ನಾನು ಮಧ್ಯಾಹ್ನ ಆಗ್ಬಿಟ್ಟಿರುತ್ತೆ ಅಲ್ವಾ, ಫಾಗ್ ಎಲ್ಲ ಏನು ಇರಲ್ಲ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ಹಲ್ಗೂರ್ ಕಾಣಿಸ್ತಾ ಇತ್ತು ನಮಗೆ ಬೆಟ್ಟದ ಮೇಲಿಂದ. ಈ ವ್ಯೂ ನೋಡಿದ್ರೇನೆ ನಿಮಗೆ ಗೊತ್ತಾಗತ್ತೆ, ನಿಜ ಒಂದ್ಸಲಿ ಹೋಗ್ಬೇಕಂತ ನಿಮಗೆ ಅನ್ಸೆ ಅನ್ಸತ್ತೆ ವ್ಯೂನ ನೋಡಿದ್ಮೇಲೆ. ಮಿಸ್ ಮಾಡಬೇಡಿ, ಒಂದ್ಸತಿ ಹೋಗಿ ಬನ್ನಿ ಅಂತ ಹೇಳ್ತೀನಿ ಹೆಬ್ಬೆಟ್ಟಕ್ಕೆ. ಚೆನ್ನಾಗಿರತ್ತೆ, ಲಾಂಗ್ ಡ್ರೈವ್ ಹೋದಂಗೂ ಅನ್ಸತ್ತೆ, ಒಂಥರ ಪೀಸ್ ಆಫ್ ಮೈಂಡ್ ಅಂತೂ ಖಂಡಿತವಾಗ್ಲೂ ಸಿಗತ್ತೆ. ಸೊ ಹೆಬ್ಬೆಟ್ಟಕ್ಕೆ ಹೋಗ್ಬಿಟ್ಟು ಬೆಟ್ಟ ಇಳ್ಕೊಂಡು ನಾವು ಆಚೆ ಬಂದ್ಮೇಲೆ ಆಪೋಸಿಟ್ ಅಲ್ಲೇನೆ ಹಲ್ಗೂರ್ಗೆ ಒಂದು ರೋಡ್ ಹೋಗತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ. ಅಲ್ಲಿ ಫಿಶ್ ಚೆನ್ನಾಗಿ ಸಿಗತ್ತೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಕರ್ಕೊಂಡು ಹೋದ್ರು ಅಲ್ಲಿಗೆ. ನಾನು ಫಿಶ್ ತಿಂದಿದ್ದು ತುಂಬ ತಿಂಗಳುಗಳೇ ಆಗೋಗಿತ್ತು. ಪ್ರೆಗ್ನೆಂಟ್ ಆದ್ಮೇಲೆ ಫಿಶ್ಶೇ ಕೊಡಲ್ಲ ಅಲ್ವಾ, ಹಾಗಾಗಿ ಫಿಶ್ಶೇ ತಿಂದಿರಲಿಲ್ಲ. ಒಂದೇ ಒಂದ್ಸಲಿ ಏನೋ ಪ್ರೆಗ್ನೆನ್ಸಿಯಲ್ಲಿ ತಿಂದಿದ್ದು ನೆನಪು ನನಗೆ. ಸೊ ಇಲ್ಲಿ ಒಳಗಡೆ ಹೋಗಬೇಕು, ಆ ರೋಡಲ್ಲಿ ಹೋದ್ರೆ ನಮಗೆ ಫಿಶ್ ಆಂಟಿ ಸಿಗ್ತಾರೆ. ಆಂಟಿ ತುಂಬಾ ಫಿಶ್ಗಳನ್ನ ಮಾಡ್ತಾನೇ ಇದ್ರು, ಖಾಲಿ ಆಗ್ತಾನೆ ಇತ್ತು. ನನ್ಗಂತೂ ಕಾದು ಕಾದು ಸುಸ್ತಾಗಿ ಹೋಗಿ ಒಂದ್ ಕಡೆ ಕೂತ್ಕೊಂಡ್ಬಿಟ್ಟೆ. ಕೊನೆಗೆ ನನ್ನ ಹಸ್ಬೆಂಡು ನಿಂತ್ಕೊಂಡು ಆಂಟಿ ಹತ್ರ ಕೇಳ್ಕೊಂಡು ಆಯ್ತಾ ಆಯ್ತಾ ಅಂತ ಈಸ್ಕೊಂಡ್ ಬಂದ್ರು. ಎಷ್ಟೊಂದು ಫಿಶ್ ಮಾಡ್ತಾ ಇದ್ರು, ಮಾಡ್ತಿದ್ದಂಗೆ ಮಾಡ್ತಿದ್ದಂಗೆ ಖಾಲಿ ಆಗ್ತಾನೆ ಇತ್ತು. ತುಂಬಾ ಜನ ಪಾರ್ಸೆಲ್ ತಗೊಂಡ್ ಹೋಗ್ತಾ ಇದ್ರು. ಒಳಗಡೆ ಎಲ್ಲ ತುಂಬಾ ಕೂತ್ಕೊಂಡ್ಬಿಟ್ಟಿದ್ರು ಎಲ್ಲಾರು, ಕ್ರೌಡ್ ಇತ್ತು. ನಮಗೆ ಕೂತ್ಕೊಳ್ಳೋಕ್ ಜಾಗ ಸಿಕ್ಕಿರ್ಲಿಲ್ಲ. ಆಚೆ ಕಡೆ ಹೇಗೋ ಎರಡು ಚೇರ್ ಸಿಕ್ತು, ಅಲ್ಲೇ ಕೂತ್ಕೊಂಡ್ವಿ. ಒಂದ್ ಫಿಶ್ ತಿನ್ನೋ ಅಷ್ಟರಲ್ಲೇನೆ ನನ್ಗಂತೂ ಸಾಕ್ ಸಾಕಾಗೋಯ್ತು. ಇನ್ನೊಂದ್ಸಲಿ ಹೋದಾಗ ಈ ಫಿಶ್ ಆಂಟಿದೇನೆ ಒಂದು ಸೆಪ್ರೇಟ್ ವ್ಲಾಗ್ ಮಾಡಿ ನಿಮ್ಗೆ ತೋರಿಸ್ತೀನಿ ಎಲ್ಲಿರೋದು ಅಂತ. ಹಾಗೆ ರಿಟರ್ನ್ ಬರ್ತಾ ಒಂದ್ ಎಳ್ನೀರ್ ಕುಡ್ಕೊಂಡು ಮನೆಗ್ ಬಂದು ಸೇರ್ಕೊಂಡ್ವಿ. ನಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಚಾನಲಿಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.